ತಲೆಪಾಗಿನೊಳ ಕೊಳಕ ಪಂಚೆ ನಿರಿಯೊಳ ಹರಕ, ತಲೆಪಾಗಿನೊಳ ಕೊಳಕ ಪಂಚೆ ನಿರಿಯೊಳ ಹರಕ, ತಿಳಿಸುವೆಯ ರಜಕಗಲ್ಲದೆ ಲೋಗರಿಂಗೆ, ತಿಳಿಸುವೆಯ ರಜಕಗಲ್ಲದೆ ಲೋಗರಿಂಗೆ. ಅಳಲು ದುಗುಡಗಳ ನಿನ್ನೊಳಗೆ ಬೈತಿಡದೆ, ಅಳಲು ದುಗುಡಗಳ ನಿನ್ನೊಳಗೆ ಬೈತಿಡದೆ, ನೀನಿಳೆಗೆ ಹರಡುವುದೇಕೋ ಮಂಕುತಿಮ್ಮ, ನೀನಿಳೆಗೆ ಹರಡುವುದೇಕೋ ಮಂಕುತಿಮ್ಮ, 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 ಮಂಕುತಿಮ್ಮ.
ಮಂಕುತಿಮ್ಮ ನಿಜವಾಗಿಯೂ ಗುರು ಸಮಾನನಾದ ಜ್ಞಾನಿಯೇ ಹೌದು. ತಿಮ್ಮ ಗುರು. ಮಂಕುತಿಮ್ಮನ ಕಗ್ಗವನ್ನು ಓದೋದಕ್ಕೆ ಬಹಳ ತಾಳ್ಮೆ ಬೇಕು, ಸಮಾಧಾನದ ಸಾವಧಾನದ ಸಮಯನೂ ಬೇಕು. ಕಲ್ಲು ಸಕ್ಕರೆಯನ್ನು ಬಾಯಲ್ಲಿಟ್ಕೊಂಡು ಚಪ್ಪರಿಸ್ತೇವಲ್ಲ, ಹಾಗೆ ನಿಧಾನವಾಗಿ ಓದಿ ಅದನ್ನು ಅರ್ಥೈಸ್ಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಇಂದು ಮಂಕುತಿಮ್ಮನ ಕಗ್ಗದಿಂದ ಆಯ್ದಂತಹ ಏಳ್ನೂರ ಹತ್ತೊಂಬತ್ತನೇ ಕಗ್ಗದ ಬಗ್ಗೆ ತಿಳ್ಕೊಳ್ಳುವ ಪ್ರಯತ್ನ ಮಾಡೋಣ. ತಲೆಪಾಗಿ ನೊಳಕೊಳಕ ಪಂಚೆ ನಿರಿಯೊಳ ಹರಕ, ತಲೆಪಾಗಿ ನೊಳಕೊಳಕ ಪಂಚೆ ನಿರಿಯೊಳ ಹರಕ, ತಿಳಿಸುವೆಯ ರಜಕಗಲ್ಲದೆ ಲೋಗರಿಂಗೆ, ಅಳಲು ದುಗುಡಗಳ ನಿನ್ನೊಳಗೆ ಬೈತಿಡದೆ ನೀನಿಳೆಗೆ ಹರಡುವುದೇಕೋ ಮಂಕುತಿಮ್ಮ. ತಲೆಪಾಗಿ ನೊಳಕೊಳಕ, ತಲೆಪಾಗು ಅಂತಂದರೆ ಮುಂಡಾಸು, ಪಗಡಿ ಅಥವಾ ಪೇಟ ಅಂತಲೂ ಹೇಳ್ಬೋದು. ಅದರ ಒಳಭಾಗದಲ್ಲಿ ಬಿಸಿಲಿಂದಾಗಿ ಬೆವರಿಂದಾಗಿ ಕೊಳಕಾಗಿರುತ್ತೆ. ತಲೆಪಾಗಿ ನೊಳಕೊಳಕ ಪಂಚೆ ನಿರಿಯೊಳ ಹರಕ, ಉಟ್ಕೊಂಡಿದ್ದಂತಹ ಪಂಚೆಯ ನಿರಿಗೆಗಳಲ್ಲಿ ಎಲ್ಲೋ ಒಳಗಡೆ ಒಂದು ಸ್ವಲ್ಪ ಹರಿದಿರ್ಬೋದು. ಇದನ್ನೆಲ್ಲ ಬಟ್ಟೆ ಒಗೆಯುವಂಥ ಅಗಸನಿಗೆ ತಿಳಿಸ್ಬೋದು ನಾವು. ನೋಡಪ್ಪ, ಅಲ್ಲಿ ಸ್ವಲ್ಪ ಕೊಳಕು ಜಾಸ್ತಿ ಇದೆ, ನಿಧಾನವಾಗಿ ತೊಳಿ ಅಂತ ಹೇಳ್ಬೋದು. ಅಲ್ಲಿ ಒಂದು ಸಣ್ಣ ಹರಿದಿದೆ, ಅದನ್ನು ಜಾಗ್ರತೆಯಾಗಿ ತೊಳಿ ಅಂತ ಹೇಳ್ಬೋದು. ಇದು ಬಿಟ್ಟು ಲೋಕದ ಜನರಿಗೆಲ್ಲ ಹೇಳ್ಕೊಂಡು ಬರೋಕ್ಕಾಗುತ್ತಾ? ತಿಮ್ಮಗುರು ಹೇಳ್ತಾರೆ, ಅಳಲು ದುಗುಡಗಳ ನಿನ್ನೊಳಗೆ ಬೈತಿಡದೆ ನೀನಿಳೆಗೆ ಹರಡುವುದೇಕೋ ಮಂಕುತಿಮ್ಮ. ಮನಸ್ಸಿಗೆ, ನಮ್ಮ ಮನಸ್ಸಿಗೆ ಆಗುವಂತಹ ನೋವುಗಳನ್ನ, ದುಃಖಗಳನ್ನು ನಮ್ಮೊಳಗೇ ಮುಚ್ಚಿಟ್ಕೊಳ್ಬೇಕು, ಅಂದರೆ ನಾವೇ ಸಹಿಸ್ಕೊಳ್ಬೇಕು. ಅದು ಬಿಟ್ಟು ಲೋಕದ ಜನರಿಗೆಲ್ಲ ಅದನ್ನು ಹರಡಿ ಅವರ ಮನಸ್ಸನ್ನು ಬೇಸರಗೊಳಿಸಬಾರದು ಅಂತ.
ನಮ್ಮ ನೋವುಗಳನ್ನು ನಾವೇ ಸಹಿಸಿಕೊಳ್ಳುವಂತಹ ಆ ಸೈರಣಾ ಶಕ್ತಿಯನ್ನು ನಾವೇ ಬೆಳೆಸ್ಕೊಳ್ಬೇಕು, ನಮಗೆ ನಾವೇ ಸ್ನೇಹಿತರಾಗಬೇಕು ಅಂತ. ಬನ್ನಿ, ಏಳ್ನೂರ ಹತ್ತೊಂಬತ್ತನೇ ಕಗ್ಗದ ಗಾಯನವನ್ನು ಕೇಳೋಣ.
ತಲೆಪಾಗಿನೊಳ ಕೊಳಕ ಪಂಚೆ ನಿರಿಯೊಳ ಹರಕ, ತಲೆಪಾಗಿನೊಳ ಕೊಳಕ ಪಂಚೆ ನಿರಿಯೊಳ ಹರಕ, ತಿಳಿಸುವೆಯ ರಜಕಗಲ್ಲದೆ ಲೋಗರಿಂಗೆ, ತಿಳಿಸುವೆಯ ರಜಕಗಲ್ಲದೆ ಲೋಗರಿಂಗೆ. ಅಳಲು ದುಗುಡಗಳ ನಿನ್ನೊಳಗೆ ಬೈತಿಡದೆ, ಅಳಲು ದುಗುಡಗಳ ನಿನ್ನೊಳಗೆ ಬೈತಿಡದೆ, ನೀನಿಳೆಗೆ ಹರಡುವುದೇಕೋ ಮಂಕುತಿಮ್ಮ, ನೀನಿಳೆಗೆ ಹರಡುವುದೇಕೋ ಮಂಕುತಿಮ್ಮ, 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 ಮಂಕುತಿಮ್ಮ.